ಬಿಡತಾನ ಜಮಾಡಿ ಎದ್ದ ಬಿಡತಾನ.
ರಾಧಾ ರಾಧಾ, तू कुठं आहे रे बाळा?
ओ
तुला हुडका लागले.
तू कुठं इकडं आला?
कुठं बसले तू?
तिथं बसले.
ಆ
कुठं आला तुम्ही?
ರಾಧಾ ಎಲ್ಲಿ ಕೂತಾಳ ನೋಡ್ತೀನಿ.
आता काय काम आहे तुम्हाला?
ಏ ಏಯ್ ಮೌನ, ಚಿತ್ತಿ ಮಳ್ಯಾಗ ನಾಯಿ ಬೇದಿಗೆ ಬಂದಂಗ ಹಿಂಗೆ ಡ್ಯಾನ್ಸ್ ಹೊಡ್ಲಾಕತ್ತೀರ. ಏಯ್ ಮೌನ.
ಆಗಲೇ ನಾವು ನಾಯಿ ಅಂದಿದ್ದೆ ಮಗ, ನನಗೂ ನಾಯಿ ಅಂತಪ್ಪ.
ಆ
ಏ ನಿನ್ನವನ ಕಟ್ಟೆ ಹುಟ್ಟದವನ.
ಆ
ಇದು ತಂಡಿ ಹವಾ, ತಂಡಿ ಹವಾದ ಹಂಗ ಮಾಡಕ್ ಹಚ್ತೈತ್ ನಮ್ಮನ.
ಹಾ ಹೌದವ್ವ.
ನಾನು ನಿನ್ ಮಗಳು ರಾಧಾ, ಯಪ್ಪ ರಾಧಾ.
ನೀ ಯಾರಪ್ಪ? ಆ ನೀ ಯಾರು?
ಮಾಮ ನಾನು ನಾ ನಾನು
ನೀನಾ? ಏ ಹೇಳ ಮಗನೇ, ಹೆಸರು ಹೇಳು ಮುಂದ. ನಾನಂದ್ರೆ ಯಾರು ಮನುಷ್ಯ?
ಕುಚಾಲ ಅಂತ. ಕುಚಾಲ್ ಕುಚಾಲ್ ನೀನ್ ಹಳೆ.
ಓಹೋ,
ಮಹಾಪ್ರಭು ನೀವೇನಿಲ್ಲಿ?
ಕುಚಲ್ ನಾನೇ. ಆಗಳಪ್ಪ ಬಂದಿದ್ನಪ್ಪ ಎಮ್ಮಿ ಕೃಷ್ಣ ಪ್ಯಾತ್ ನನ್ನ ಮಗ.
ಹ್ಮ್
ನೀ ಕುರಿಕಾಯಿ ಕುಚಲ್ ಬಂದಿ ಅಂದ್ರ ಇವಳ್ಯಾರು?
ನೀವ್ ಯಾರಂತ ಹೇಳ್ರಿ.
ಯಪ್ಪ ರಾಧಾ, ನಾನು ನಿನ್ ಮಗಳು ರಾಧಾ.
ಓ ಯವ್ವ, ನೀ ಸ್ವಲ್ಪ ಮುಚ್ಕೊಂಡಿರು, ನನಗೆ ಗೊತ್ತದ ಎಲ್ಲ.
ಮತ್ತೆ ಗೊತ್ತಿದ್ರೆ ಯಾಕಂತ ಕೇಳ್ಬೇಕು.
ಎಲೆ ಮಗನ, ಎಲೆ ಮಗನ, ಏನತ್ತಿ ಪ್ರಚಾರ ಮಾಡ್ತೀನತ್ ಬಂದಿದ್ದಕ್ಕ ಕೈಯಾಗೊಂದು ಬಾಯಾಗೊಂದು ಮಾಯ್ಕ, ಕೈಯಾಗೊಂದಿಟ್ಟುದ್ದು ಆಗಲೊಂದು ಐ ಐನೂರು ರೂಪಾಯಿ ಕೊಟ್ಟು ಕಳ್ಸಿದ್ರ ನನ್ನ ಮಗಳ ಜೊತೆ ಹ್ಯಾಂಗ ಬೇಕ್ ಹಂಗ ಡ್ಯಾನ್ಸ ಚಕ್ಕಂದಾಳಕತ್ತಿ ಆ ಮಗನ.
ಹಾ ಏನದು? ಏನು ಮರ ಉದ್ದೊಂದು? ಹಾ
ನನ್ನ ಮಗಳಂತ್ರೆ ಏನ ತಿಳಿದಿ ಮಗನ?
ಏನಂತ ತಿಳಿದೀನಿ?
ಏನು ಬಟ್ಟೆ ಅಂಗಡಿಯಾಗ ಸೋಕಿಗೆ ನಿಂದಿರ್ಸಿರ್ತಾರಲ್ಲ ಗೊಂಬಿ, ಹಾಂಗ ತಿಳ್ಕೊಂಡೇನೋ ಮಗನ?
ಗೊಂಬೆ. ನಾವು ತಿಳಿದವ್ರಲ್ರಿ, ಸಾಲಿ ಕಲ್ತಿಲ್ಲ, ಓದಕ್ ಬರ್ಲ, ಬರ್ಯಾಕ ಬರ್ಲ. ಹೆಬ್ಬಟ್ರಿ ತಮ್ಸೋಪ ತಮ್ಸಪ್ ರೀ ಮಾವ. ನೀವು ಹೆಂಗಂತೀರಿ ಹಂಗೆ ರೀ ಮಾಮ, ಹಂಗೆ ದುಲಿಯೋ.
ಸ್ವಲ್ಪ ಇರ್ಬೇಕಪ್ಪ, ನಿಮ್ಮಂತ ಇರಬೇಕು, ನಿಮ್ಮಂತ ಮಕ್ಕಳು ಇರ್ಬೇಕು ಜಗತ್ತಿನಾಗ. ನೋಡಿ ತಗೋ ಮಗನ,
ಹೊಡ್ಕೋರಿ
ನಮ್ಮ ಕಾಲ ತಗೊಂಡ್
ತಂಡೈತಿ ಹೊಡ್ಕೋ,
ನೀ
ನಾವೇ ಹೊಡ್ಕೊಂಡಾಗ
ಬಿಡ್ಬಾಡ ಸಟ್ಲ.
ಹೊಡ್ಕೋರಿ, ನೀವು ಹೆಂಗ ಬೇಕು ಹಂಗ ಹೊಡ್ಕೋರಿ,
ಅವನ
ಹೊಡ್ಕೋರಿ ಹೊಡ್ಕೋರಿ ಹೊಡ್ಕೋರಿ, ನೀವು ಹೆಂಗಂತೀರಿ ಹಂಗೆ ರೀ.
ಹೊಡ್ಕೊಂಬ್ರೆ. ಹ್ಞೂ ಹೊಡ್ಕೋತೀವಪ್ಪ. ತಮ್ಮ ಕುಚಲ,
ಯಪ್ಪೋ ಮಾಮ, ತಮ್ಮಂದಿಲ್ ಭಾಳ ಕೆಟ್ಟ ಮಾಡ್ದೆ. ತಮ್ಮ ಅನ್ನೋ ಬದಲಿ ಅಳೆಯ ಅಂದಿದ್ರ ನೂರು ಎರಡು ಎಕರೆ ಹೊಲ ತಿಂದಲ್ಲೋ ಮಾಮ ನಿನ್ನ ಮಗಳಿಗೆ.
ತಪ್ಪು ನಿಂದಲ್ಲ ಮಗನ, ತಪ್ಪು ನಿಂದಲ್ಲ.
ಹಾ
ಹಾರಿಸು ಬರಬೇಕು, ಹಾರಿಸು ಬರ್ಬೇಕು ಅಂತ ನಿನ್ನಂತ ಪ್ಯಾತ್ ನನ್ನ ಮಗನಿಗೆ ಹೇಳ್ತೀವಲ್ಲ, ಸಲಿಗೆ ಕೊಡ್ತೀವಲ್ಲ, ನಿಮ್ ಬುದ್ಧಿ ತೋರ್ಸಲಾರ್ದ ಬಿಡ್ತೀರಿ ಆ ಮಕ್ಕಳೇ?
ಯಪ್ಪ, ಇದ್ರಾಗ ನಂದೇನು ತಪ್ಪಿಲ್ಲೋ ಅಪ್ಪಾಜಿ.
ಯವ್ವ, ನಿಂದೇನೂ ತಪ್ಪಿಲ್ಲ.
ಎಲ್ಲಾಕಿನೇ ತಪ್ಪ.
ವಯಸ್ಸು ವಯಸ್ಸು ಮಾಡ್ತದ ವಯಸ್ಸು. ಎಲೆ ಮಗನ ಕುಚ್ಚಲ
ವಯಸ್ಸಲ್ಲ ಇದು.
ಹಾ,
ಏನ ಆ ದನ ನಿತ್ತಂಗ ಹಿಂಗ್ಯಾಕೆ ನಿತ್ತಿ ಮಗನ?
ಏ ಉರ್ಗಣ್ಣ ಉರ್ಗಣ್ಣ ಬಿಡ್ತಾರೋ ನಮ್ಮ ಅಪ್ಪ.
ನೀನ್ ದೊಡ್ಡ ಬಾರಿ ಏನ?
ನಾನು ಆ ರಾಪದೀನಿ, ಸ್ವಲ್ಪ ನಿನಗೆ ಅಂಜಿಕೆ ಆದ ಮಗನ?
ನಡೆಗಡೆ ಆ ನಡೆಗಡೆ ನಡೆಗಡೆ ಹಿಂಗ್ಯಾಕೆ ಮಾಡ್ತಿ
ಆ
ಯಪ್ಪ ಅವನೊಂದು ತೆಗ್ದ ತೆಗ್ದು ತೋರ್ಸಂಗ್ ಮೂರನೇ ಕಣ್ಣು ಮಗ ತಂಡಗಲ್ಲಿ ಮಕ್ಕೊಂಡ್ಬಿಟ್ಟ.
ಯಪ್ಪ? ಮಾಮ ಸಿಟ್ಟಿ ಏನಂಗ ಕಾಣ್ತಾರ ಮಾಮ. ಬರ್ಲೆ, ಟಾಟಾ.
ಹೋತ್ಯಾ ಮಗನ?
ಟಾಟಾ ಬಾಯ್ ಬಾಯ್.
ನೆಕ್ಸ್ಟ್ ಮತ್ತ ಇರ್ಲಿ ಹೇಳ ಮಾಮ.
ಮತ್ತ
ಬಾಯ್.
ಟಾಟಾ ಬಾಯ್
ಅವನು
ಏ
ಬಾಯ್
ಬಾಯ್.
ಬಾಯ್.
ಹ್ಯಾಂಗೋಲೋ ಯಪ್ಪ ಬಿಟ್ಟು ಮಾಮ,
ಇಷ್ಟು ಮಟ್ಟ ತಂಡಿ ಬಿಡಿಸಿರಿ ಸಾಕಾಗಿಲ್ಲ.
ಹ್ಯಾಂಗೋಲೋ ಮಾಮ, ಹ್ಯಾಂಗೋಲೋ ಮಾಮ, ಬಾಯ್.
ಟಾಟಾ ನಿನ್ ಬಾಯ ನಮ್ಮ ಅಪ್ಪನ ಗೂಟ ಹೋಗ.
ನೋಡ್ರಾದ, ನಾನು ನಿಮ್ಮ ಅಪ್ಪ ಎಮ್ ಎಲ್ ಎ, ನೀನು ಡಿಗ್ರಿ ಕಲ್ತಕ್ಕಿ. ಆ ಅಂತ ಪ್ಯಾದ್ ನನ್ನ ಮಗನ ಕುಚಾಲನ್ ಜೋಡಿ ಆ ರೀತಿ ಮಾಡೋದು ಜನ ನೋಡಿದ್ರ ಆ ನನ್ನ ಮರ್ಯಾದೆ ಏನಾತು, ನಿನ್ನ ಮರ್ಯಾದೆ ಏನಾತು ಅನ್ನೋದು ಗೊತ್ತಿಲ್ಲ. ಐ ಮೌನ.
ಯಪ್ಪ ನಿನ್ನವನು ಮರ್ಯಾದೆ ಬಗ್ಗೆ ಒಟ್ಟ ಚಿಂತೆ ಮಾಡಬೇಡ.
ಹಾ ನಾ ಯಾಕೆ ಸಿಟ್ಟಿ ಮಾಡ್ಲವ?
ಕೇಳಿಸ್ಕೊ ಒಂದಿಟ್ಟು ತಡ್ಕೋ.
ಹಾಂ
ಯಾಕಂದ್ರ ಈಗ ನೋಡು ಇಲೆಕ್ಷನ್ ಇಂದ ಮಾತಾಡೋದೈತಿ.
ಹೌದು.
ಅದರ ಸಂಬಂಧ ಎಮ್ ಎಲ್ ಎ ಮಗಳು ಹೋಗಿ ಹೋಗಿ ಅವನನ್ನ ಆ ಕುರಿಕಾಯಿನ ಜೊತೆ ಅಡ್ಡಾಡಕತ್ತಾಳ ಅಂದ್ರ ಜನ ಏನಂತಾರ ಹೇಳ?
ಹ್ಮ್ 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 ಏನಂತಾರ?
ಪಾಪ ಪೆದ್ದ ನನ್ನ ಮಗ ಅವನ ಜೊತೆ ಅಡ್ಡಾಡ್ತಾ ಹೋಗ್ಲಿ ಬಿಡ ಅಂತ ಹೇಳಿ ಜನ ಎಲ್ಲ ನಿನಗ ಸಾಲ ಹಚ್ಚಿ ಓಟ್ ಹಾಕ್ತಾರೋ ನೀನ್ ಅವನ.
ಹ್ಞೂ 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 ಹೌದು, ಹಾಕ್ತಿರುವ ಕೋಟ.
ಹಾ ಓಟ್ ಹಾಕ್ತಾರ ನಿನಗ.
ಹಾ, ಅದು ಹ್ಯಾಂಗ ಮಗಳ, ಯಾಕೋ ಬೀರಪ್ಪನ ಬಗ್ಗೆ ಜಾಸ್ತಿ ಒಲ ತೋರ್ಸ್ಲಕತ್ತಾರ ನೋಡು, ನನಗೊಂದು ತಿಳಿಯಾರ್ದಂಗ ಆಗ್ಯದ ನೋಡು ಮಗಳ.
ನೋಡ್ಯಪ್ಪ ಒಂದಿಟ್ಟು ತಡ್ಕೋ, ಯಾಕಟ್ಟ ಅವಸರ ಮಾಡತಿ? ಒಟ್ ನಿನ್ ಹಾರಿಸ್ ತರ್ಬೇಕಿಲ್ಲ, ಅದ್ರ ಚಿಂತೆ ನೀ ಬಿಡ.
ಹೌದು ಹೌದು, ನಾಡ್ಸ್ಕೊ.
ನೋಡು ಮೊದಲ ನನ್ನ ಚಿಂತೆ ಮಾಡೋದು ಬಿಟ್ಟು ಬಿಡು, ನಾನೇನು ಹಾರಿಸ್ ತರ್ತೀನಿ.
ಆಯ್ತು, ಓಕೆ ಆಯ್ತು
ಓಕೆ ಡೀಲ್ ಡೀಲಕ್ ಡೀಲ. ಬಾ, ಇದ್ರಾಗ ಒಂದು ಚಾಯ್ಸ್ ಫ್ರೀ ನಿನಗ.
ಮಗಳ. ಮಗಳ ನೀ ಹ್ಯಾಂಗಂತಿ ನಾ ಹಂಗಿರ್ಲಕ್ ರೆಡಿ ಅದೀನಿ.
ಹಾ
ನಾ ಹೋಲ್ಯಾ ಮಗಳಮ್ಮ?
ಅಪ್ಪಾಜಿ ಬಾ ಇಲ್ಲಿ ತಮ್ಮ. ನಮ್ಮಪ್ಪ ಶಾನೆ ಬಂಗಾರಲ್ಲ ನೀ, ನಿನ್ ಮ್ಯಾಗ ಒಂದು ಹಾಡಾಡ್ಲೆ ಅಪ್ಪಾಜಿ?
ಹಾಡು ಅಡಿ ಒಂದು.
ಹಾಡ್ಲೆ? ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ, ಬಳಲಿ ನೀನೇ ಎಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ಯಾವ ಲೋಕದಿಂದ ತಂದ ಇನ್ನು ನಾನು ಮರೆಯನು.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಇಲ್ಲ. ಆಹಾ, ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಇಲ್ಲ. ನೀನು ನನ್ನ ಜೀವ, ನೀನು ನನ್ನ ದೈವ, ಯಾವ ದೇವ ವರವ ಕೊಟ್ಟ ನನಗೆ ಎಂದು ನಿನ್ನನು. ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಇಲ್ಲ.
ಬಾಬಾಯಪ್ಪ.
ಯಪ್ಪ ನೋಡ್ರಿ.
ಏನ್ ನೋಡ್ಬೇಕು?
ಹ್ಮ್, ಈಗ ಮಗಳ ಅಂತ ಮಗಳ ಹರಿದಿದ್ದ ಉಡಾಳ ಮಗಳ ಕೈಯಾಗ ಸಿಕ್ಕು ನಾ ಕಂತ್ರಿ ಮನುಷ್ಯ ಆಗ್ಬಿಟ್ಟೇನ್ರಿ.
ಏನ? ಏನಿಲ್ಲ, ಒಣ ಒಣ
ಈ ಮಕ್ಕಳು ಎಷ್ಟ್ ಈ ಮಕ್ಕಳದು ಎಷ್ಟು ದಿನ ನಡೀತದ ನಡೀಲಿ, ನನ್ನ ಪರಿಸ್ಥಿತಿ ಎಲ್ಲಿಗೆ ಬರ್ತದ ನೋಡಮ್ಮ, ಆ ದೇವರಿಗೆ ಗೊತ್ತ್ರಿ.
ಅಪ್ಪನ ಹೆಂಗದ ಅಂದ್ರ ಮಗಳು ಹೆಂಗಿರ್ಬಾರ್ದ?
ನಾ ಇನ್ ನಡಿಲ ಮಗಳ, ನಡಿ.
ಬಾ ಅಪ್ಪಾಜಿ.
ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನ ಮುತ್ತ ಜಿಗಿತಾನ, ಗಜ ಗಜ ಮಾಡಿ ಎದ್ದ ಬಿಡುತ್ತಾನ.